ನ್ಯಾಯಾಲಯ ಆದೇಶಕ್ಕೆ ಕ್ಯಾರೆ ಅನ್ನದ ಕಾನೂನು ಉಲ್ಲಂಘಿಸಿ ಮರ ಕಟಾವು, ಜೀವದಾನ ನೀಡಿ ಎಂದು ತಹಶೀಲ್ದಾರ್ಗೆ ಮನವಿ. ಬಂಗಾರಪೇಟೆ ತಾಲೂಕು ಮಾವಳ್ಳಿ ಗ್ರಾಮ ಜಮೀನು ವಿವಾದ. ನ್ಯಾಯಾಲಯ ತೀರ್ಪನ್ನ ಉಲ್ಲಂಘಿಸಿ ನೂರಾರು ನೀಲಗಿರಿ ಮರಗಳನ್ನ ಕತ್ತರಿಸಿದ್ದಾರೆ. ಜಮೀನು ವಿವಾದಕ್ಕೆ ಸಂಬಂಧಪಟ್ಟಂತೆ ನನ್ನ ಪರವಾಗಿ ನ್ಯಾಯಾಲಯ ಶಾಶ್ವತ ಇಂಜೆಕ್ಷನ್ ಆದೇಶ ಕೊಟ್ಟಿದ್ರೂ ಸಹ ಪಕ್ಕದ ಜಮೀನಿನವರು ಅತಿಕ್ರಮವಾಗಿ ನನ್ನ ಜಮೀನಿನಲ್ಲಿ ಪ್ರವೇಶಿಸಿ ಪ್ರಾಣ ಬೆದರಿಕೆ ಹಾಕಿದ್ದಾರೆ. ದಯವಿಟ್ಟು ನನಗೆ ಮತ್ತು ನನ್ನ ಕುಟುಂಬ ವರ್ಗಕ್ಕೆ ರಕ್ಷಣೆ ನೀಡಿ ನ್ಯಾಯ ಒದಗಿಸಿಕೊಡಬೇಕೆಂದು ಬಡ ರೈತ ಪ್ರಕಾಶ್ ಮತ್ತು ಕುಟುಂಬಸ್ಥರು ಮಾಧ್ಯಮದವರ ಮುಂದೆ ಪರಿಪರಿಯಾಗಿ ಅಂಗಲಾಚಿದರು. ತಾಲೂಕಿನ ಮಾವಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಾರುತಿ ನಗರದ ಸರ್ವೆ ನಂಬರ್ ನೂರ ತೊಂಬತ್ತೆಂಟರಲ್ಲಿ ನನ್ನ ಜಮೀನಿದ್ದು, ಅದರ ಪಕ್ಕದಲ್ಲಿರುವ ಜಮೀನಿನ ಮಾಲೀಕ ಹನುಮಕ್ಕನವರ ಮಗನಾದ ವಿಜಯ್ ಕುಮಾರ್ ಮತ್ತು ಕುಟುಂಬದವರು ಒತ್ತುವರಿ ಮಾಡಿಕೊಂಡಿರುತ್ತಾರೆ. ಈ ಘಟನೆಗೆ ಸಂಬಂಧಿಸಿದಂತೆ ಪ್ರಕರಣ ನ್ಯಾಯಾಲಯದಲ್ಲಿದೆ. ಸದರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಾದ ವಿವಾದಗಳು ಆಲಿಸಿದ ನ್ಯಾಯಾಲಯ ತೀರ್ಪನ್ನ ಕಾಯ್ದಿರಿಸುತ್ತದೆ. ಇದರೊಟ್ಟಿಗೆ ನನ್ನ ಪರವಾಗಿ ಶಾಶ್ವತ ಇಂಜೆಕ್ಷನ್ ಆರ್ಡರ್ ನೀಡಿರುತ್ತಾರೆ. ಹನುಮಕ್ಕನವರ ಮಗನಾದ ವಿಜಯ್ ಕುಮಾರ್ ಮತ್ತು ಕುಟುಂಬಸ್ಥರು ವಿನಾಕಾರಣ ನನ್ನ ಜಮೀನನ್ನ ಅತಿಕ್ರಮಿಸಿದ್ದು ನೂರಾರು ನೀಲಗಿರಿ ಮರಗಳನ್ನ ಕತ್ತರಿಸಿದ್ದಾರೆ ಹಾಗೂ ರಸ್ತೆಗೆ ಅಡ್ಡಲಾಗಿ ಹಾಕಿ ಮುಚ್ಚಿಸುತ್ತಾರೆ. ಇದನ್ನ ಪ್ರಶ್ನಿಸಲಾಗಿ ಪ್ರಾಣ ಬೆದರಿಕೆ ಹಾಕಿದ್ದಾರೆಂದು ಆರೋಪಿಸಿದರು. ಇನ್ನು ಇಪ್ಪತ್ತು ದಿನಗಳ ಹಿಂದೆ ಜಿಲ್ಲಾ ಕೋಲಾರ ಉಪವಿಭಾಗಾಧಿಕಾರಿ ಮೈತ್ರಿ ಅವರು ಸ್ಥಳಕ್ಕೆ ಧಾವಿಸಿ ಬಂಗಾರಪೇಟೆ ತಹಶೀಲ್ದಾರ್ ಹಾಗೂ ರಾಜ ಹಾಗೂ ರಾಜಸ್ವ ನಿರೀಕ್ಷಕರ ಸಮಕ್ಷಮದಲ್ಲಿ ಸರ್ವೆ ಕಾರ್ಯ ಪೂರ್ಣಗೊಳಿಸಿ ಸಮಸ್ಯೆ ಬಗೆಹರಿಸುವಂತೆ ಆದೇಶ ಮಾಡಿರುತ್ತಾರೆ. ಆದರೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ. ಒಂದು ವೇಳೆ ನಮ್ಮ ಪ್ರಾಣಕ್ಕೆ ಅನಾಹುತ ಸಂಭವಿಸಿದರೆ ಹನುಮಕ್ಕನವರ ವಿಜಯ್ ಕುಮಾರ್ ಮತ್ತು ಅವರ ಕುಟುಂಬ ನೇರ ಕಾರಣ ಎಂದರು.
ಪ್ರಕಾಶು, ಮಾರುತಿ ನಗರ, ಮಾವಳ್ಳಿ ಪಂಚಾಯಿತಿ, ಬಂಗಾರಪೇಟೆ ತಾಲೂಕು, ನೂರ ತೊಂಬತ್ತೆಂಟು ಸರ್ವೆ ನಂಬರು. ಕೋರ್ಟಲ್ಲಿ ಎಲ್ಲ ಕೋರ್ಟ್ಗಳಲ್ಲಿ ನಮ್ಗೆ ಅನುಕೂಲ ಆಗಿದೆ. ಕೊನೆ ಗಳಿಗೆಯಲ್ಲಿ ಒಂದು ಆದೇಶಕ್ಕೋಸ್ಕರ ಕಾಯ್ ಕಾಯ್ದಿಡಿಸಿದೆ ಕೋರ್ಟು. ಆದರೂ ಕೋರ್ಟಲ್ಲಿ ಕೇಸ್ ನಡೀತಾ ಇರಬೇಕಾದ್ರೂ ಬಂದು ಇಲ್ಲಿ ತುಂಬ ದಬ್ಬಾಳಿಕೆ ಮಾಡ್ತಿದ್ದಾರೆ. ಯಾರು? ಹನುಮಕ್ಕ, ಹನುಮಕ್ಕ ಮಗ ನಾನು ಆರ್ಮಿ ಅಂತ ದಬ್ಬಾಳಿಕೆ ಮಾಡ್ತಾನೆ. ಆ ದಬ್ಬಾಳಿಕೆ ಮಾಡಿ ಪ್ರಾಣ ಬೆದರಿಕೆನೂ ಆಗ್ತಿದ್ದಾನೆ. ಈ ವಿಷಯದಲ್ಲಿ ಎ ಸಿ ಮೇಡಮ್ನವ್ರು ಬಂದು ಒಂದು ಇಪ್ಪತ್ತು ದಿವ್ಸಕ್ಕೆ ಮೊದಲು ತಹಸೀಲ್ದಾರ್ ಸಾಹೇಬ್ರಿಗೆ ಹೇಳಿದ್ರು, ಇದೆಲ್ಲ ಸರ್ವೆ ಮಾಡಿ ಕ್ಲಿಯರ್ ಮಾಡಿರಿ ಫಸ್ಟ್, ಇದು ಇದೆಲ್ಲ ನೀವು ಈ ತ ಈ ಥರ ಪೆಂಡಿಂಗ್ ಇಟ್ಕೊಂಡಿರ್ಬೇಡ್ರಿ, ಸರ್ವೆ ಮಾಡಿ ಕ್ಲಿಯರ್ ಮಾಡಿಕೊಡ್ರಿ ಅಂತೇಳಿ ಹೇಳ್ಬಿಟ್ಟು ಹೋಗಿದ್ದಾರೆ. ಆದರೂ ಸಹ ಆಫೀಸರ್ಗಳು ಏನೋ ಮುಂದಕ್ಕೆ ಬರ್ತಾ ಇಲ್ಲ. ನನಗಾಗ್ತಾ ಇರ್ತಕ್ಕಂಥ ತೊಂದರೆ ಇಲ್ಲಿ ಪ್ರಾಣ ಬೆದರಿಕೆ ಆಗ್ತಾ ಇದ್ದಾರೆ. ಎಲ್ಲ ಎಲ್ಲರೂ ಸೇರಿ ನನ್ನ ಫ್ಯಾಮ್ಲಿಗೆ ಪ್ರಾಣ ಬೆದರಿಕೆ ಆಗ್ತಿದ್ದಾರೆ. ವಿಜಯ್ ಕುಮಾರು, ಹನುಮಕ್ಕ ಇಂಥ ಅವ್ರ ಫ್ಯಾಮ್ಲಿ ಜಾ ಸಿಬ್ಬಂದಿ ಜಾಸ್ತಿ ಇದೆ, ಎಲ್ಲ ಆಫೀಸರ್ಗಳೇ. ನಾವು ಇಲ್ಲಿ ವ್ಯವಸಾಯ ಮಾಡೋ ಕೂಲಿ ಕಾರ್ಮಿಕರು. ಹಿಂಗಿರೋವಾಗ ಅವ್ರಿಗೆ ದುಡ್ಡಿನ ಅನುಭವ ಜಾಸ್ತಿ ಇದೆ ಅನ್ನೋ ಉದ್ದೇಶಕ್ಕಾಗಿ ನಮ್ಗೆ ತುಂಬ ಹಿಂಸೆ ಕೊಡ್ತಿದ್ದಾರೆ. ಪರ್ಮನೆಂಟ್ ಇಂಜೆಕ್ಷನ್ ಆರ್ಡರ್ ಆದರೂ ಸಹ ಒಂದು ಸರ್ವೆ ಕೋರ್ಟ್ ಕಮಿಷನರು ಸರ್ವೆ ಮಾಡಿಸಿದೆ. ಆ ಸರ್ವೆ ಮಾಡಿದ್ರು ಸಹ ಅದು ಕೋರ್ಟಲ್ಲಿ ವ್ಯತ್ಯರ್ಥ ಆಗಲಿ ಅನ್ನೋ ಇದಕ್ಕಿದ್ರೆ ಅದನ್ನು ಉಲ್ಲಂಘನೆ ಮಾಡಿ ಬಂದು ಇಲ್ಲಿ ದಬ್ಬಾಳಿಕೆ ಮಾಡಿ ಮರಗಳು ಕಟ್ ಮಾಡಿದ್ದಾರೆ. ಹೋಗೋ ಬರೋ ದಾರಿ ನಮ್ಮ ಜಮೀನಲ್ಲೇ ದಾರಿ ಇದೆ. ಆ ಹೋಗೋ ಬರೋ ದಾರಿನ ಬಂದ್ ಮಾಡಿಬಿಟ್ಟು ನನ್ನ ಮಕ್ಕಳು ಈ ನೋಡ್ರಿ, ಈ ಎಳೆ ಎಳೆ ಮಕ್ಳು ಹೆಂಗಿದಾರೆ ನೋಡ್ರಿ, ಇವರೆಲ್ಲ ಕಲ್ಲುಗಳಲ್ಲಿ ಮುಳ್ಳುಗಳಲ್ಲಿ ಹೋಗ್ಬೇಕಂದ್ರೆ ಹೆಂಗೆ ಹೋಗ್ಬೇಕು?
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.